ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಕುಸುಬಲಕ್ಕಿದು ಗಂಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಿಮ್ಮ ಕಡೆ ಏನಂತಾರಂತ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಕುಸುಬಲಕ್ಕಿ, ಕೆಂಪಕ್ಕಿ, ಕುಚ್ಚಲಕ್ಕಿ ಅಂತ ಕರೀತಾರೆ. ನಮ್ಮ ಮಲೆನಾಡು ಸೈಡಲ್ಲಿ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ಉಡುಪಿ ಮತ್ತು ಮಂಗಳೂರು ಕಡೆ ಎಲ್ಲ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ವೆದರ್ ತುಂಬ ಹೀಟು, ಪ್ಲಸ್ಸು ಅವರು ಮೊದಲಿಂದನೂ ಅದನ್ನೇ ತಿಂದು ಬೆಳೆದಿರೋದ್ರಿಂದ ಅವ್ರು ಜಾಸ್ತಿ ಯೂಸ್ ಮಾಡ್ತಾರೆ. ನಮಗೆ ಬೆಂಗಳೂರು ಕಡೆಯಲ್ಲಿ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ಅಂತ ನಾನು ಅನ್ಕೋತೀನಿ, ನನಗೆ ಗೊತ್ತಿಲ್ಲ. ಬಟ್ ನಾವು ಯೂಸ್ ಮಾಡ್ತೀವಿ. ನನ್ನ ಅಮ್ಮನ ಮನೆ ಕಡೆ ಇದನ್ನು ಮಾಡ್ತಾರೆ. ನಾನು ಅದಕ್ಕೋಸ್ಕರ ಇವತ್ತು ಕುಸುಬಲಕ್ಕಿ ಗಂಜಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದನ್ನು ತೊಳೆದು 1 ಅವರ್ ನೆನೆ ಹಾಕಿದ್ದೀನಿ. ಸ್ವಲ್ಪ ಅದು ಬೇಯೋದು ಲೇಟ್ ಅಲ್ವಾ, ಅದಕ್ಕೋಸ್ಕರ ಈಗ ಬೇಯಲಿಕ್ಕೆ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು 1 ಪಾವು ತೊಗೊಂಡಿದ್ದೀನಿ. ಇದಕ್ಕೊಂದು 3ರಿಂದ 4 ಲೋಟ ನೀರು ಹಾಕಿ, ಗಂಜಿ ಗೊತ್ತಿರುತ್ತಲ್ಲ, ನಾರ್ಮಲಿ ನೀರಿರುತ್ತಲ್ವ, ಸೊ ಅದಕ್ಕೋಸ್ಕರ 3ರಿಂದ 4 ಲೋಟ ನೀರು ಹಾಕಿ ಇದನ್ನು ಒಂದು 3 ಅಥವಾ 4 ವಿಷಿಲ್ ಮಾಡಿಸ್ತೀನಿ. ಅದ್ರ ನಂತರ ಅದು ಹೆಂಗೆ ಗಂಜಿ ಬಂದಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ, ಆಯಿತಾ. ಅದಕ್ಕೆ ಈ ಗಂಜಿಗೆ ಸೂಟ್ ಆಗಿರೋ ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಗಂಜಿಗೆ ಕಾಂಬಿನೇಷನ್ ಆಗಿ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ, 2 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿ, ಮಕ್ಕಳೆಲ್ಲ ಇದ್ದಾರಲ್ಲ, ಅದಕ್ಕೋಸ್ಕರ ಒಂದು 3 ತೊಗೊಂಡಿದ್ದೀನಿ ಒಣಮೆಣಸು, ಕರಿಬೇವು ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಇಂಗು ತೊಗೊಂಡಿದ್ದೀನಿ. ನಾನು LG ಇಂಗು ತೊಗೊಂಡಿದ್ದೀನಿ, ನೀವು ನೋಡಿ ಯಾವ್ದು ಬೇಕಾದ್ರೆ ಇಂಗು ತೊಗೊಬೋದು. ಒಂದು ರುಚಿಗೆ ಉಪ್ಪು. ಇದನ್ನು ಅಷ್ಟನ್ನು ಮಿಕ್ಸ್ ಮಾಡಿ ಫಸ್ಟು ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸು, ಕರಿಬೇವು ಸೊಪ್ಪು ಇದನ್ನೆಲ್ಲ ಚೆಂದ ಕೊಬ್ಬರೆಣ್ಣೆಯಲ್ಲಿ ಹುರಿಬೇಕು. ಚೆಂದ ಹುರಿದು ಅದಕ್ಕೆ ಹುಣಸೆಹಣ್ಣು, ಇಂಗು ಒಂದು ಇಷ್ಟು ಒಂದು 1/4 ಸ್ಪೂನು ಹಾಕಿ, ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದ ಮೇಲೆ ಅದು ಒಂದು ಫ್ಲೇವರ್ ಬಿಡುತ್ತೆ. ಫ್ಲೇವರ್ ಅಂದರೆ ಅದ್ರ ಘಮ ಬಿಡುತ್ತೆ. ಘಮ ಬಿಟ್ಟ ತಕ್ಷಣ ಅದನ್ನು ಸ್ವಲ್ಪ ತಣ್ಣಗಾಗಕ್ಕಿಟ್ಟು ನಂತರ ಅದನ್ನು ನಾವು ಮಿಕ್ಸಿ ಮಾಡ್ಬೋದು. ಇದನ್ನು ಈ ಚಟ್ನಿನ ನಾರ್ಮಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ, ಆಮೇಲೆ ಕಟೀಲು ದೇವಸ್ಥಾನದಲ್ಲಿ ಇಲ್ಲೆಲ್ಲ ಕೊಡ್ತಾರೆ. ನೀವು ನಾರ್ಮಲಿ ಏನಾದರೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋದಾಗ ನೀವು ಈ ಚಟ್ನಿನ ತಿಂದಿರ್ಬೋದು, ಆಯಿತಾ. ಅದೇ ಚಟ್ನಿನ ನಾನು ಇವಾಗ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಈಗ ಹೇಗೆ ಬರುತ್ತೆ ಚಟ್ನಿನ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಗಂಜಿ ಆದಮೇಲೆ ಗಂಜಿ ಮತ್ತು ಚಟ್ನಿ ಎರಡನ್ನೂ ಒಟ್ಟಿಗೆ ತೋರಿಸ್ತೀನಿ ಹೇಗೆ ಬಂತು ಅಂತ.
ಈಗ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲೆಗೆ. ನೆಕ್ಸ್ಟು ಉದ್ದಿನಬೇಳೆ, ಸಾರಿ ಕಡಲೆಬೇಳೆ, ಒಣಮೆಣಸು, ಕರಿಬೇವು ಸೊಪ್ಪು, ಹುಣಸೆಹಣ್ಣು, ಇದನ್ನು ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಅದೊಂದು ಘಮ ಬಿಡುತ್ತೆ. ಅದ್ರ ಜೊತೆನೆ ಒಂಚೂರು ಹಿಂಗೆ ಹಾಕ್ತೀನಿ. ಹಿಂಗೆ ಹಾಕೋದ್ರಿಂದ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಉದ್ದಿನಬೇಳೆ ಕಡಲೆಬೇಳೆ ನಾರ್ಮಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ಹಾಕಿದರೆ ಅದು ಗ್ಯಾಸ್ಟ್ರಿಕ್ ಆಗಲ್ಲ, ಮತ್ತು ತಿನ್ನಲಿಕ್ಕೂ ರುಚಿ, ಜೀರ್ಣನೂ ಚೆನ್ನಾಗಾಗುತ್ತೆ. ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಅವರು ಮಾಡೋದೋ ಬೇಡ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಆ ಕಾರಣಕ್ಕೆ ಸ್ವಲ್ಪ ಹಿಂಗೆ ಹಾಕಿಬಿಟ್ರೆ ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ನಬಹುದು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ, ತೆಂಗಿನಕಾಯಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ
ಈಗ ತೀರ್ಕೋಬೇಕಾ?
ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದ ಮೇಲೆ ಇದು ಒಂದು ಫ್ಲೇವರ್ ಬಿಡ್ತಾ ಇದೆ, ಅಂದರೆ ಇದು ಒಂದು ಘಮ ಬಿಡ್ತಾ ಇದೆ. ನೆಕ್ಸ್ಟು ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಇಟ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಇಟ್ಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಮಾಡ್ತೀನಿ. ಮಿಕ್ಸಿ ಮಾಡಿದ್ಮೇಲೆ ನಿಮಗೆ ಆ ಚಟ್ನಿ ಹೇಗೆ ಬಂತು ಅಂತ ತೋರಿಸ್ತೀನಿ ನೆಕ್ಸ್ಟು.
ಚಟ್ನಿ ರುಬ್ಬಾಯಿತು. ಚಟ್ನಿ ರುಬ್ಬಾದ್ಮೇಲೆ ಅದು ಹೀಗೆ ಬಂತು. ತುಂಬ ನೈಸಾಗಿ ರುಬ್ಬೋದು ಬೇಡ, ಸ್ವಲ್ಪ ತರ್ತರಿನೇ ಇರಲಿ. ಇದಕ್ಕೆ ಒಂದು ಒಗ್ಗರಣೆಗೆ ರೆಡಿ ಮಾಡೋಣ. ಒಗ್ಗರಣೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಬೇಕು. ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ, ಕರಿಬೇವು ಸೊಪ್ಪು, ಒಣಮೆಣಸು ಇದಿಷ್ಟನ್ನು ಹಾಕಿ, ಇಲ್ಲ ಅಂತಂದರೆ ಒಣಮೆಣ್ಸು ಹಾಕೋದು ಬೇಡ, ಬರೀ ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆನ ರೆಡಿ ಮಾಡಿ ಮತ್ತೆ ಹಾಕ್ತೀನಿ, ಅದನ್ನು ನೋಡ್ಬೋದಂತೆ ನೆಕ್ಸ್ಟು. ಈಗ ತೆಂಗಿನೆಣ್ಣೆ ಕಾದಿದೆ. ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡೆ, ಕರಿಬೇವು, ಚಟ್ನಿ ರೆಡಿ ಇದೆ. ಗಂಜಿ ಆದಮೇಲೆ ಇನ್ನೊಂದು ಸಲ ತೋರಿಸ್ತೀನಿ ಗಂಜಿ ಚಟ್ನಿ ಕಾಂಬಿನೇಷನ್.
ಬಿಸಿ ಬಿಸಿ ಗಂಜಿ ಚಟ್ನಿ ರೆಡಿ. ಟ್ರೈ ಮಾಡಿ ಹೇಳಿ. ನಮ್ಮನೆ ನಾವೀಗ ಊಟ ಮಾಡೋಕ್ಕೆ ರೆಡಿಯಾಗಿದ್ದೀವಿ.